ಪ್ರೇಮಿಗಳಿಬ್ರು ಚಿಟ್ಟೆಗಳಾದ ಚೈನಾದ ಜನಪದ ಕಥೆನ ನಾವೀಗ ಮಾತಾಡ್ತಾ ಇದ್ದೀವಿ. ಕ್ರಿಸ್ತಶಕ ಮುನ್ನೂರ ಹದಿನೇಳರಿಂದ ನಾನ್ನೂರ ಇಪ್ಪತ್ತರ ಕಾಲದಲ್ಲಿ ನಡೆದಿರೋ ಕಥೆ ಇದು ಅಂತ ನಂಬಲಾಗಿದೆ. ಅದು ಚೀನಾವನ್ನ ಈಸ್ಟರ್ನ್ ಜಿನ್ ಅನ್ನೋ ರಾಜವಂಶ ಆಳ್ತಾ ಇದ್ದ ಕಾಲ. ಆ ಕಾಲದ ಬೇರೆ ಹೆಣ್ಮಕ್ಳಿಗೆ ಹೋಲಿಸಿದ್ರೆ ಈ ಕಥೆಲಿ ಬರೋ ನಮ್ಮ ಕಥಾನಾಯಕಿ ಝೂ ಇಂಗ್ಟಾಯ್ ಬೇರೆ ಥರ. ಓದ್ಬೇಕು, ಬದುಕನ್ನ ವಿಸ್ತಾರ ಮಾಡ್ಕೋಬೇಕು ಅನ್ನೋ ಮಹತ್ವಾಕಾಂಕ್ಷೆ ಇದ್ದಂಥ ಹುಡುಗಿ. ಆದರೆ ಆ ಕಾಲದಲ್ಲಿ ಹೆಣ್ಮಕ್ಳು ಓದೋಕೆ ಅಂತ ಶಾಲೆಗಳಿಗೆ ಹೋಗ್ತಾ ಇರಲಿಲ್ಲ. ಆದರೆ ನಮ್ಮ ಹುಡುಗಿಗೆ ಶಾಲೆಗೆ ಹೋಗಿ ಓದಬೇಕು ಅನ್ನೋ ಆಸೆ ತುಂಬಾನೇ ಇತ್ತು. ಅದಕ್ಕೆ ಅವಳೇನು ಮಾಡ್ತಾಳೆ ಅಂದರೆ ಹುಡುಗನ್ ಥರ ಮಾರುವೇಷ ಹಾಕ್ಕೊಂಡು ಮನೆಯಿಂದ ಹೊರಟು ಬಿಡ್ತಾಳೆ. ದೂರದ ಶಾಲೆಗೆ ಸೇರ್ಕೋತಾಳೆ. ಕ್ಲಾಸ್ನಲ್ಲಿ ತಾನು ಹುಡುಗ ಅನ್ನೋ ಥರನೇ ವರ್ತಿಸ್ತಾಳೆ. ಇಲ್ಲಿ ಅವಳಿಗೆ ಲಿಯಾಂಗ್ ಶಾನ್ಬೋ ಅನ್ನೋ ಒಬ್ಬ ಹುಡುಗನ ಪರಿಚಯ ಆಗತ್ತೆ. ದಿನ ಹೋಗ್ತಾ ಹೋಗ್ತಾ ಇಬ್ರು ಕ್ಲೋಸ್ ಫ್ರೆಂಡ್ಸ್ ಆಗ್ತಾರೆ. ಲಿಯಾಂಗ್ ಪಾಲಿಗೆ ಝೂ ಒಳ್ಳೆ ಗೆಳೆಯ, ಅವನಲ್ಲಿರೋದು ಅಪ್ಪಟ ಸ್ನೇಹ. ಆದರೆ ಝೂ ಮನ್ಸಲ್ಲಿ ಲಿಯಾಂಗ್ ಮೇಲೆ ಪ್ರೀತಿ ಮೂಡುತ್ತೆ. ಝೂ ಎಷ್ಟೇ ಆದರೂ ಹುಡುಗಿ ತಾನೆ, ಒಬ್ಬ ಹುಡುಗನ್ನ ಅಷ್ಟು ಹತ್ರದಿಂದ ಅವಳು ಯಾವತ್ತೂ ನೋಡೇ ಇಲ್ಲ. ಸೀಕ್ರೆಟ್ ಆಗಿ ಅವನನ್ನ ಅಡ್ಮೈರ್ ಮಾಡ್ತಾಳೆ. ಹೇಳೋ ಹಾಗಿಲ್ಲ, ಬಿಡೋ ಹಾಗೂ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಹೇಳಿದ್ರೆ ತಾನಿಷ್ಟು ದಿನ ಹುಡುಗನ್ ಥರ ನಾಟಕ ಆಡ್ತಿದ್ದೆ ಅನ್ನೋ ಗುಟ್ಟು ಬಯಲಾಗುತ್ತೆ. ಅದರಿಂದಾಗಿ ನಮ್ಮ ಫ್ರೆಂಡ್ಶಿಪ್ ಹಾಳಾದ್ರೆ ಅಂತ ತನ್ನ ಮನಸ್ಸಲ್ಲಿರೋ ಪ್ರೀತಿನ ಗುಟ್ಟಾಗಿಡ್ತಾಳೆ. ಹೀಗೆ ಮೂರು ವರ್ಷಗಳು ಕಳೆಯತ್ತೆ. ಇನ್ನು ಕಲ್ತಿದ್ ಸಾಕು ಅಂತ ಝೂ ಮನೆಯವರು ಅವಳನ್ನ ವಾಪಸ್ ಮನೆಗೆ ಬಾ ಅಂತ ಹೇಳ್ತಾರೆ. ಲಿಯಾಂಗ್ನಿಂದ ದೂರ ಹೋಗ್ಬೇಕಲ್ಲ ಅನ್ನೋದು ಝೂಗೆ ಬಹಳ ನೋವು ಕೊಡತ್ತೆ. ದುಃಖದಲ್ಲೇ ಅವನಿಗೆ ವಿದಾಯ ಹೇಳ್ತಾಳೆ. ಹೋಗೋ ಮುನ್ನ ನನ್ನ ಬಗ್ಗೆ ನಿಂಗೇನೋ ಹೇಳಬೇಕು ಅನ್ನೋ ಸಣ್ಣ ಸುಳಿವನ್ನ ಕೊಟ್ಟು ಅವನಿಗೆ ವಿದಾಯ ಹೇಳ್ತಾಳೆ. ತನ್ನ ಫ್ರೆಂಡ್ನ ಮೀಟ್ ಮಾಡೋಣ ಅಂತ ಕೆಲವು ದಿನಗಳ ನಂತರ ಲಿಯಾಂಗ್ ಶಾನ್ಬೋ ಝೂನ ನೋಡೋಕೆ ಅಂತ ಅವಳ ಮನೆಗೆ ಬರ್ತಾನೆ. ಇಲ್ಲಿಗೆ ಬಂದಾಗ ತನ್ನ ಬೆಸ್ಟ್ ಫ್ರೆಂಡ್ ಒಬ್ಬ ಹುಡುಗ ಅಲ್ಲ, ಬದಲಾಗಿ ಒಬ್ಳು ಹುಡುಗಿ ಅಂತ ಗೊತ್ತಾಗತ್ತೆ. ಲಿಯಾನ್ಗೆ ಶಾಕ್ ಏನೋ ಆಗತ್ತೆ. ಆದರೆ ಝೂ ಮನ್ಸಲ್ಲಿ ತನಗಾಗಿ ಪ್ರೀತಿ ಇದೆ ಅಂತ ಗೊತ್ತಾಗಿ ಆ ಪ್ರೀತಿಗೆ ಸ್ಪಂದಿಸ್ತಾನೆ. ಝೂನ ಪ್ರೇಯಸಿಯಾಗಿ ಸ್ವೀಕರಿಸ್ತಾನೆ. ಮುಂದಿನ ಬದುಕನ್ನ ಜೊತೆಯಾಗಿ ಕಳೆಯೋಣ ಅಂತಾನೆ. ಬಟ್ ವಿಧಿ ನಿರ್ಧಾರ ಬೇರೆನೇ ಇದೆ. ಝೂ ಮನೆಯವರು ಈಗಾಗಲೇ ಅವಳಿಗೆ ಶ್ರೀಮಂತ ಮನೆಯ ಸಂಬಂಧವನ್ನ ನೋಡಿಟ್ಟಿದ್ದಾರೆ. ಮನೆಯವರ ಒತ್ತಾಯಕ್ಕೆ ಝೂ ಆ ಮದುವೆನ ಆಗ್ಲೇಬೇಕಾದ ಅನಿವಾರ್ಯತೆ ಎದುರಾಗತ್ತೆ. ಝೂ ಇನ್ಯಾರನ್ನೋ ಮದುವೆ ಆಗ್ತಾ ಇದ್ದಾಳೆ ಅನ್ನೋ ಯೋಚನೆಯಲ್ಲಿ ಲಿಯಾಂಗ್ ಆರೋಗ್ಯ ತಪ್ತಾನೆ. ತನ್ನ ಗೆಳತಿ ಜೊತೆ ಬಾಳೋಕ್ಕಾಗಲ್ಲ ಅನ್ನೋ ಯೋಚನೆಯಲ್ಲಿ ಕೊರಗಿ ಸತ್ತೇ ಹೋಗ್ತಾನೆ.
ಇತ್ತ ಝೂ ಮದುವೆ ತಯಾರಿ ನಡೆಯತ್ತೆ. ಮದುವೆಯ ದಿಬ್ಬಣ ಲಿಯಾಂಗ್ ಶಾನ್ಬೋನ ಸಮಾಧಿಯ ಪಕ್ಕದಲ್ಲೇ ಹಾದು ಹೋಗತ್ತೆ. ತನ್ನ ಗೆಳೆಯನ ಸಮಾಧಿ ನೋಡಿದ್ದೇ ಝೂ ಸಮಾಧಿ ಮೇಲೆ ಕುಸಿದು ಜೋರಾಗಿ ಅಳ್ತಾಳೆ. ಅವಳ ಸಮಾಧಿ ಮೇಲೆ ಬಿದ್ದಿದ್ದೇ ಆ ಜಾಗದಲ್ಲಿ ಭೂಮಿ ಇಬ್ಬಾಗವಾಗಿ ಝೂನ ಒಳಗೆ ಎಳ್ಕೊಂಡ್ಬಿಡತ್ತೆ. ಆಮೇಲೆ ಮುಚ್ಕೊಳ್ಳತ್ತೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರೋವಾಗಲೇ ಸಮಾಧಿಯೊಳಗಿಂದ ಬಣ್ಣ ಬಣ್ಣದ ಜೋಡಿ ಚಿಟ್ಟೆಗಳು ಹಾರ್ತಾ ಹೋಗತ್ವೆ. ಎಲ್ಲರೂ ಈ ಚಿಟ್ಟೆಗಳನ್ನ ಲಿಯಾಂಗ್ ಶಾನ್ಬೋ ಮತ್ತೆ ಝೂ ಇಂಗ್ಟಾಯ್ ಅಂತಾನೆ ನಂಬಿದ್ರು. ಅವರಿಬ್ಬರನ್ನ ಬಟರ್ಫ್ಲೈ ಲವರ್ಸ್ ಅಂತಾನೆ ಕರೆದ್ರು. ಚೀನಾದ ಈ ಜನಪದ ಕಥೆ ಕ್ಯೂಟ್ ಆಗಿದೆ ಅಲ್ವಾ? ನಿಮ್ಗೇನ್ ಅನ್ನಿಸ್ತು ಅಂತ ಹೇಳಿ. ಇನ್ನೂ ಹೆಚ್ಚಿನ LoveStories ಕೇಳೋದಕ್ಕೆ Tales with Rashmi channel follow ಮಾಡಿ.